ಅವರು ಎಷ್ಟು ಅದರ ಕಂಪ ಇದನ್ನು ಯಾವ್ದು ಕಂಚನ್ನು ಪರ್ಚೇಸ್ ಮಾಡಿದ್ದಾರೆ, ಅದನ್ನು ಎಲ್ಲಿ ಉಂಟು? ಈಗ ಅವ್ರು ಎಲ್ಲಿ ತನಕ ಅಂದ್ರೆ ಅವರು ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದೆ. ಅವರಿಗೆ ಇನ್ನು ಐದು ವರ್ಷ ಕೆಲಸ ಮಾಡಿ ಜಿ ಎಸ್ ಟಿ ಕ್ಯಾನ್ಸಲ್ ಆಗಿದ ಎಲ್ಲ ನಮ್ಮ ಹತ್ರ ದಾಖಲೆಗಳಿವೆ, ಅದು ಅವರಿಗೆ ಗೊತ್ತಿದೆ. ಅಂಥವರು ಕೋರ್ಟಲ್ಲಿ ಆರ್ಡರ್ ತಂದು ಪುನಃ ಮೂರ್ತಿಯನ್ನು ಕೃಷ್ಣನಿಗೆ ಹನ್ ಹಸ್ತಾಂತರಿಸಿದ್ರಂತೆ. ನಮ್ಮ ಉದ್ದೇಶ ಇಷ್ಟೇ ಬಂಧುಗಳೇ, ನಿಮಗೆಲ್ಲ ಗೊತ್ತಿದ್ದು ಇದು ಸಾರ್ವಜನಿಕ ಆಸ್ತಿ. ಇಲ್ಲಿ ಬೈಲೂರಲ್ಲಿ ಥೀಮ್ ಪಾರ್ಕ್ ಆಗ್ತಾ ಅಂತ ನಾವು ಆ ಕಾರ್ಯಕ್ರಮ ಹೋದೆವು, ಬಹಳ ಸಂತೋಷ ಭಾಗವಹಿಸಿದೆವು. ಇದು ನಮ್ಮ ದೇಶದಲ್ಲಿ ಬಹಳ ಒಂದು ಅದ್ಭುತ ಕೆಲಸ ಅಂತ ಎಣಿಸಿದೆವು. ಆದರೂ ಇವತ್ತು ನಮ್ಮ ಇಡೀ ಜಗತ್ತೇ ತಲೆ ತಗ್ಗಿಸುವಂತ, ಯಾಕಂದ್ರೆ ನಮ್ಮ ಈ ಇಡೀ ಕರಾವಳಿಯನ್ನು ಸತಿ ಕೊಡಲಿ ಬಿಸಾಡಿ ಅಲ್ಲಿ ಬಂದ ನೀರಿನಿಂದ ಹಿಂದೆ ಹೋದ್ರಿಂದ ಆ ಜಾಗದಲ್ಲಿ ನಾವು ಬದುಕುತ್ತಿರುವಂಥ ಭಾವನಾತ್ಮಕವಾದ ಜೀವಿಗಳು. ನಮ್ಮ ಭಾವನೆಯನ್ನೇ ಕೆದರಿ ಅಥವಾ ಅದನ್ನು ಹಾಳು ಮಾಡಿ ಇವತ್ತು ಎಲ್ಲರಿಗೆ ಇದೊಂದು ಏನು ಅನ್ಯಾಯ ಮಾಡುವಂಥ ಕೆಲಸವನ್ನು ನಮ್ಮ ಸುನೀಲ್ ಕುಮಾರ್ ಮತ್ತು ಅವರ ತಂಡದವರು ಮಾಡಿದ್ದಾರೆ ಅಂತ ನಾನು ನೇರವಾಗಿ ಆರೋಪಿಸ್ತೇನೆ. ಯಾಕಂದ್ರೆ ಮೊನ್ನೆ ನನ್ನ ಬಗ್ಗೆ ಬಹಳ ಕೀಳಾಗಿ ಮಾತಾಡಿದರು. ಇವರಿಗೆ ಆ, ಅಯೋಧ್ಯೆಯ ಏನು ಹೇಳ್ತಾರೆ ನಮ್ಮ ಅಕ್ಷತೆಯ ಮಹತ್ವ ಗೊತ್ತಿಲ್ಲ ಅಂತ ಹೇಳಿದರು. ಅದು ಯಾರಿಗೆ ಗೊತ್ತುಂಟು ಯಾರಿಗೆ ಗೊತ್ತಿಲ್ಲ ಅಂತ ಇಡೀ ಕಾರ್ಕಳದ ಜನತೆ ಗೊತ್ತಿದೆ. ಅದರಿಂದ ಇಲ್ಲಿ ಮಾಡುವ ಮೂರ್ತಿ ಕೃಷ್ಣ ಆರ್ಟ್ ಗ್ಯಾಲರಿ ಮೂಲಕ ಆಗಬಾರ್ದು. ಇದಕ್ಕೆ ಬೇರೆ ಬೇರೆ ಕರ್ನಾಟಕ ತಂಡ ಇವೆ ಹಾಗೂ ನಿರ್ಮಿತಿ ಕೇಂದ್ರದ ಮೂಲಕ ಕೆಲಸ ಮುಂದುವರಿಸಬಾರ್ದು. ಇದನ್ನು ಮಾಡಿ ಯಾವುದೇ ಕೆಲಸ ನಿಂತರೂ ಮುಂದುವರಿಸಿದರೆ ಕಾನೂನು ಕ್ರಮ ಇದೆ. ಅದರ ಮಧ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಈ ಬಗ್ಗೆ ಮಾತಾಡಿ, ಅವರು ಸಹ ಸಿ ಎಂ ಹತ್ರ, ಡಿ ಸಿ ಎಂ ಹತ್ರ ಎಲ್ಲರ ಹತ್ರ ಮಾತಾಡಿ ಅದನ್ನು ಸಿಒಡಿ ತನಿಖೆ ತರ ಕೊಟ್ಟಿದ್ದಾರೆ. ಸಿಒಡಿ ತನಿಖೆ ಪ್ರಗತಿಯಲ್ಲಿದೆ. ಅದರ ಜೊತೆ ಜೊತೆಯಲ್ಲಿ ನಾಗಮೋಹನ್ ದಾಸ್ ಆಯೋಗದವರು ಬಂದು ಹೋಗಿದ್ದಾರೆ. ಇದೆಲ್ಲ ಬಂದು ಅವರ ವರದಿ ಬರುವ ಮೊದಲೇ ಇವರು ಯಾರು ಇದನ್ನು ನಿನ್ನೆ ಏಕಾಏಕಿ ಅಲ್ಲಿ ಪರೇಜ್ ಹಾಕಿ ಆ ಮೂರ್ತಿಯನ್ನು ಅಲ್ಲಿಂದ ಎತ್ತಾಕಡಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ನಾವು ಪ್ರತಿರೋಧವನ್ನು ತೋರಿಸಿದ್ದೇವೆ. ಇದು ಖಂಡಿತ ತನಿಖೆ ಆದ ನಂತರ ಆಗಬೇಕು. ಮತ್ತೆ ಆಗುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಅವರು ಮಾಡಬಾರ್ದು. ಇದನ್ನು ಮಾಡೋದಾದ್ರೆ ಅವ್ರಿಗೆ ಹೇಗೆ ಮಾಡಿ, ಯಾಕೆ ಒಂದ್ ಒಂದ್ಸಲ ಮಾಡಿ ಸರಿ ಇಲ್ಲ ಅಂದ್ಮೇಲೆ ಪುನಃ ಯಾಕೆ ಮಾಡ್ತಾರೆ? ಮತ್ತೆ ಅದನ್ನು ಫೌಂಡೇಶನ್ ತೆಗಿಬೇಕು. ಯಾಕಂದ್ರೆ ನಿರ್ಮಿತ ಕೇಂದ್ರ ಒಪ್ಕೊಂಡಿದ್ದಾರೆ ಇದು ಹದಿನೈದು ಟನ್ ಧಾರಣೆಯನ್ನು ತಗೊಂಡು ಫೌಂಡೇಶನ್ ಮಾಡಲಿಲ್ಲ ಅಂತ. ಅದರಿಂದ ಅದು ಬಂಡೆಯನ್ನು ಇನ್ನು ಕೆಳಗೆ ಕೊರೆದು ಮಾಡ್ಬೇಕಾ, ಅಲ್ಲ ಮಾಡಿದ್ರೆ ಇಡೀ ಫೌಂಡೇಶನ್ ತೆಗೆದು ಮಾಡ್ಬೇಕಂತ. ಮತ್ತೆ ನಿಮ್ಗೆ ಇನ್ನೊಂದು ನಾನು ಹೇಳ್ತೇನೆ, ಇದು ಕೊಡಲಿಯನ್ನು ಪೂರ್ವಾಭಿಮುಖವಾಗಿ ಬಿಸಾಡುವಾಗ ಆ ಪರಶುರಾಮನ್ನು ಸ್ಥಾಪಿಸಿದ್ದಾರೆ. ಅದು ಇಲ್ಲಿ ಕಾರ್ಕಳ ನೋಡ್ತಾ ಉಂಟಾ, ಸುನಿಲ್ ಕುಮಾರ್ ಮನೆ ನೋಡ್ತಾ ಉಂಟಾ, ಇಲ್ಲಿ ನಮ್ಗೆ ಗೊತ್ತಿಲ್ಲ. ಇದು ಯಾವಾಗಲೂ ಪಶ್ಚಿಮಾಭಿಮುಖವಾಗಿರ್ಬೇಕಂತ ಇಡೀ ಸಾರ್ವಜನಿಕ ವಲಯದಲ್ಲಿ ಕಾರ್ಕಳದಲ್ಲಿ ಎಲ್ಲ ದೇವಸ್ಥಾನದ ಚಿಂತಕರು, ತಂತ್ರಿಗಳು ಎಲ್ಲ ನನ್ನ ಸುಮಾರು ಸಲ ಕೇಳಿದ್ರು, ಉದಯ ಶೆಟ್ಟಿ ಇನ್ನು ಮುಂದೆ ಮಾಡುವಾಗ ದಯವಿಟ್ಟು ಈ ಬಗ್ಗೆ ತಾವು ಚಿಂತನೆ ಮಾಡಬೇಕು, ಎಲ್ಲ ಊರಿನ ಗಣ್ಯರನ್ನು ವಿದ್ವಾಂಸರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ನಾನು ಹೇಳಿದೆ. ಇದೀಗ ಖಾಲಿ ತನಿಖೆಯ ಹಂತದಲ್ಲಿ ಉಂಟು, ಮುಂದೆ ಮಾಡುವಾಗ ಖಂಡಿತ ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಅಥವಾ ತಮ್ಮ ಹತ್ರ ಸರ್ಕಾರದೊಟ್ಟಿಗೆ ಜೋಡಣೆ ಮಾಡಿಕೊಂಡು ಈ ಕೆಲಸ ಮಾಡ್ತೇವೆ. ಯಾಕಂದ್ರೆ ಇದು ಭಾವನಾತ್ಮಕ, ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಒಂದು ಕೇಂದ್ರ ಬಿಂದು ಆಗ್ಬೇಕು ಇದು. ಯಾಕಂದ್ರೆ ಎಷ್ಟು ನಾಚಿಕೆ ನೋಡಿ ಸರ್, ಒಂದು ಎರಡು ಪಾಯಿಂಟ್ ನಾಲ್ಕು ಅಂದ್ರೆ ಎರಡು ಕೋಟಿ ನಾಲ್ಕು ಸಾವಿರದ ಒಂದು ಮೂರ್ತಿಯ ಪ್ರತಿಷ್ಠೆಗೆ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಎಷ್ಟು ಪ್ರವಾಸೋದ್ಯಮ ಇಲಾಖೆ ಮತ್ತೆ ನಿಮ್ಮ ಬೇರೆ ಬೇರೆ ನಮ್ಮ ಮಲೆನಾಡು ಅಭಿವೃದ್ಧಿ ಮಂಡಳಿ ಎಲ್ಲ ನಮ್ಮ ಇದು ಯಾವುದು ಪವರ್ ಸೆಕ್ಟರ್ ಇಂದ ಬೇರೆ ಬೇರೆ ಕಡೆಯಿಂದ. ಹಾಗಾದ್ರೆ ಇದು ಕಾಂಗ್ರೆಸ್ ಪುನಃ ಮೂರ್ತಿ ಮಾಡಿದ ನಂತರ ಪುನಃ ಎರಡೂವರೆ ಕೋಟಿ ಖರ್ಚು ಮಾಡೋದು, ಹಾಗಾದ್ರೆ ಒಂದು ಎರಡು ಕೋಟಿ ಮೂರ್ತಿ ಪ್ರತಿಷ್ಠೆಗೆ ಐದು ಕೋಟಿ ರೂಪಾಯಿ ಖರ್ಚು ಮಾಡೋದ? ಹಾಗಾದ್ರೆ ಜನರೆಲ್ಲ ಮೂರ್ಖರ.
ಇದನ್ನು ಸಮಾಜ ನೋಡ್ತಾ ಇಲ್ವಾ? ಅದರ ಮೇಲೆ ಸಹ ನಾವೇ ಮಾಡಿದ್ರೆ ಸರಿ ಅಂತ ಹೇಳಿ ವಾದ. ಅದಕ್ಕೆ ಅದು ವಾದ ಹೌದಾ ಅಲ್ವಾ? ಮತ್ತೆ ನಾವು ನಮ್ಮ ಮೇಲೆ ಗೂಬೆ ಕೂರಿಸಿ ಈಗ ಒಂದು ಅದನ್ನೊಂದು ಏನಿದೆ ಅಲ್ಲಿ ಉಳಿದ ಕಾಲಿನ ಭಾಗವನ್ನು ತಗೊಂಡೋದ್ರೆ ಮತ್ತೆ ಅಲ್ಲಿ ಏನು ಪ್ರೂಫ್ ಇಲ್ಲ, ಮತ್ತೆ ಕಾಂಗ್ರೆಸ್ನವರು ಮಾಡಲಿಲ್ಲ ಅಂತ ನಮ್ಮ ಮೇಲೆ ಗೂಬೆ ಕೂರಿಸೋದಲ್ಲ. ಮೂರ್ತಿಗೆ ತಗೊಂಡಿದ್ದೇವೆ, ಈಗ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಮ- ಈಗ ಈಗಲೇ ಅದನ್ನು ನಿರ್ಮಿತಿ ಕೇಂದ್ರದ ಅರುಣ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ ಸರ್ಕಾರದಿಂದ ದುಡ್ಡು ಬರ್ತಾ ಇಲ್ಲ ಅಂತ. ದುಡ್ಡಿಗೆ ಬಂದ ದುಡ್ಡಿಗೆ ಲೆಕ್ಕ ಕೊಡ್ಲಿ, ಎಲ್ಲಿ ಹೋಗಿದೆ, ಏನಾಗಿದೆ, ಕೃಷ್ಣ ಆರ್ಟ್ ಗ್ಯಾಲರಿ ಒಂದು ಕಾಲು ಕೊಟ್ಟದಕ್ಕೆ ಎಷ್ಟು ಮೂರ್ತಿ ಆಗಿದೆ, ಅದು ಇದ್ದ ಮೂರ್ತಿಗೆ ಪುನಃ ಯಾಕೆ ತಗೊಂಡು ಹೋಗ್ಬೇಕು? ಅದು ಈಗ ಅವ್ರು ನಾನು ನಾವೆಲ್ಲ ನಮ್ಮ ಚಿಂತನೆ ಇದ್ದದ್ದು ಅವರು ರೆಡಿ ಮಾಡ್ತಾ ಇದ್ದಾರೆ. ಇನ್ನೀಗ ಸುಮಾರು ಎರಡು ಮೂರು ತಿಂಗಳಲ್ಲಿ ಬಂದು ಅದಕ್ಕೆ ಜಾಯಿಂಟ್ ಮಾಡ್ತಾರೆ ಅಂತ. ಇಡೀ ಮೂರ್ತಿಯನ್ನು ಇಲ್ಲಿಂದ ನಿಮ್ಮ ಬೆಂಗಳೂರಿನ ಇಡೀ ಮೂರ್ತಿ ತಂದು ಇಡುವುದಲ್ಲ, ಈಗ ಅವರಿಗೆ ಕಂಚಿದ್ದೆ ಅಲ್ವಾ, ಕಂಚಿದ್ದು ಸರಿ ಉಂಟು ಕಾಲಿಂದ ಅದರ ಮೇಲೆ ಇಡ್ಲಿ. ನಾನು ಹೇಳುದು ಇಷ್ಟೇ ಬಂಧುಗಳೇ, ನಮ್ಮ ಕಾರ್ಕಳದ ಜನರು ತುಂಬಾ ಭಾವನಾತ್ಮಕ ಹಾಗೂ ಧರ್ಮ ಸಂಸ್ಕೃತಿ ಬಗ್ಗೆ ತುಂಬಾ ಗೌರವ ಕೊಡುವರು. ಅವರ ಭಾವನೆಯಲ್ಲಿ ಆಡಬಾರ್ದು. ಹೇಗೂ ಪರಶುರಾಮನ ಹೆಸರು ಹೇಳ್ಕೊಂಡು ನಮ್ಮ ಕಾರ್ಕಳದಲ್ಲಿ ಚುನಾವಣೆಯಲ್ಲಿ ಗೆದ್ದರು. ಈಗ ಅವರು ವಿರುದ್ಧ ನಮ್ಮ ಆಡಳಿತ ಪಕ್ಷ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದ್ರೆ, ಕೇಂದ್ರದಲ್ಲಿ ಬಿಜೆಪಿ ಇದ್ರೆ, ಕಾರ್ಕಳದಲ್ಲಿ ಸುನೀಲ್ ಕುಮಾರ್ ಸರ್ಕಾರ ಇರ್ತದೆ. ಅದರಿಂದ ಅವರು ಮೊನ್ನೆ ಸಹ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇದು ಕಾಂಗ್ರೆಸ್ನವರಿಗೆ ಮಾಡ್ಲಿಕ್ಕೆ ಆಗದಿದ್ರೆ ನಾನು ಕಂಚಿ ಬೇಡಿಯಾದ್ರೂ ಮಾಡ್ತೇನೆ ಅಂತ. ದಯವಿಟ್ಟು ಅವರು ಆ- ಆ ಕೆಲಸವನ್ನು ಮಾಡಿ ಆದಷ್ಟು ಬೇಗ ಪರಶುರಾಮನ ಪ್ರತಿಷ್ಠೆ ಮಾಡಲಿ. ಅದರೊಂದಿಗೆ ನಾವು ಕೈ ಜೋಡಿಸ್ತೇವೆ. ಮತ್ತು ಅದರ ಏನು ಪುಣ್ಯಾಂಶ ಉಂಟು ಅದು ಅವರಿಗೆ ಸಿಗಲಿ, ಯಾಕಂದ್ರೆ ಇಷ್ಟು ಪಾಪ ಮಾಡಿದವರಿಗೆ ಅದನ್ನು ಅವರಿಗೆ ಸಿಗಲಿ ಅಂತ ಹೇಳ್ತೇವೆ. ಅದರಿಂದ ನಿಮ್ಮ ಮೂಲಕ ನಾನು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವುದೇನೆಂದ್ರೆ, ಅದು ಯಾರು ಮಾಡ್ಲಿಕ್ಕೆ ಗೊತ್ತಿಲ್ಲ ಅವರ ಮೂಲಕ ಆಗಬಾರ್ದು. ಮತ್ತೆ ಅದು ಪಶ್ಚಿಮಕ್ಕೆ ಕೊಡಲಿ ಬೀಸಿದ ಪರಶುರಾಮನ ನಾವು ಪುಸ್ತಕದಲ್ಲಿ ನೋಡ್ತೇವೆ, ಚರಿತ್ರೆಯಲ್ಲಿ ಕೇಳ್ತೇವೆ. ಅದರಿಂದ ಆ ರೀತಿ ಅದನ್ನು ಪ್ರತಿಷ್ಠೆ ಮಾಡಿ ಆ, ಅದನ್ನು ನಮ್ಮ ಸಂಸ್ಕೃತಿ ಸಂಸ್ಕಾರ ಹಾಗೂ ನಮ್ಮ ಯಾವುದು ಧಾರ್ಮಿಕ ವಿಧಿವಿಧಾನ ಪ್ರಕಾರ ಮಾಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತೇನೆ. ಮಾಡಿದ್ದಾರೆ, ಅದಕ್ಕೆ ನಾವು ಪ್ರತಿರೋಧವನ್ನು ತೋರಿಸ್ತೇವೆ. ಇದು ಖಂಡಿತ ತನಿಖೆ ಆದ ನಂತರ ಆಗಬೇಕು. ಮತ್ತೆ ಆಗುವಾಗ ಕೃಷ್ಣ ಆರ್ಟ್ ಗ್ಯಾಲರಿ ಅವರು ಮಾಡಬಾರ್ದು. ಇದನ್ನು ಮಾಡುದಾದ್ರೆ ಅವರಿಗೆ ಹೇಗೆ ಮಾ- ಯಾಕೆ ಒಂದ್ ಒಂದ್ಸಲ ಮಾಡಿ ಸರಿ ಇಲ್ಲ ಅಂದ್ಮೇಲೆ ಪುನಃ ಯಾಕೆ ಮಾಡ್ತಾರೆ? ಮತ್ತೆ ಅದನ್ನು ಫೌಂಡೇಶನ್ ತೆಗಿಬೇಕು. ಯಾಕಂದ್ರೆ ನಿರ್ಮಿತ ಕೇಂದ್ರ ಒಪ್ಕೊಂಡಿದ್ದಾರೆ, ಇದು ಹದಿನೈದು ಟನ್ ಧಾರಣೆಯನ್ನು ತ- ತಗೊಂಡು ಫೌಂಡೇಶನ್ ಮಾಡಲಿಲ್ಲ ಅಂತ. ಅದರಿಂದ ಅದು ಬಂಡೆಯನ್ನು ಇನ್ನು ಕೆಳಗೆ ಕೊರೆದು ಮಾಡ್ಬೇಕಾ, ಅಲ್ಲ ಮಾಡಿದ್ರೆ ಇಡೀ ಫೌಂಡೇಶನ್ ತೆಗೆದು ಮಾಡ್ಬೇಕಂತ. ಮತ್ತೆ ನಿಮ್ಗೆ ಇನ್ನೊಂದು ನಾನು ಹೇಳ್ತೇನೆ, ಇದು ಕೊಡಲಿಯನ್ನು ಪೂರ್ವಾಭಿಮುಖವಾಗಿ ಬಿಸಾಡುವಾಗ ಆ ಪರಶುರಾಮನ್ನು ಸ್ಥಾಪಿಸಿದ್ದಾರೆ. ಅದು ಇಲ್ಲಿ ಕಾರ್ಕಳ ನೋಡ್ತಾ ಉಂಟಾ, ಸುನಿಲ್ ಕುಮಾರ್ ಮನೆ ನೋಡ್ತಾ ಉಂಟಾ, ಇಲ್ಲಿ ನಮ್ಗೆ ಗೊತ್ತಿಲ್ಲ. ಇದು ಯಾವಾಗಲೂ ಪಶ್ಚಿಮಾಭಿಮುಖವಾಗಿರ್ಬೇಕು ಅಂತ ಇಡೀ ಸಾರ್ವಜನಿಕ ವಲಯದಲ್ಲಿ ಕಾರ್ಕಳದಲ್ಲಿ ಎಲ್ಲ ಆ, ದೇವಸ್ಥಾನದ ಚಿಂತಕರು, ತಂತ್ರಿಗಳು ಎಲ್ಲ ನನ್ನ ಸುಮಾರು ಸಲ ಕೇಳಿದ್ರು, ಉದಯ ಶೆಟ್ಟರು ಇನ್ನು ಮುಂದೆ ಮಾಡುವಾಗ ದಯವಿಟ್ಟು ಈ ಬಗ್ಗೆ ತಾವು ಒಂದು ಚಿಂತನೆ ಮಾಡಬೇಕು, ಎಲ್ಲ ಊರಿನ ಗಣ್ಯರನ್ನು ವಿದ್ವಾಂಸರನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಈ ಬಗ್ಗೆ ನಾನು ಹೇಳಿದೆ. ಇದೀಗ ಖಾಲಿ ತನಿಖೆಯ ಹಂತದಲ್ಲಿ ಉಂಟು, ಮುಂದೆ ಮಾಡುವಾಗ ಖಂಡಿತ ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಅಥವಾ ತಮ್ಮ ಹತ್ರ ಸರ್ಕಾರದೊಂದಿಗೆ ಜೋಡಣೆ ಮಾಡಿಕೊಂಡು ಈ ಕೆಲಸ ಮಾಡ್ತೇವೆ. ಯಾಕಂದ್ರೆ ಇದು ಭಾವನಾತ್ಮಕ, ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಒಂದು ಕೇಂದ್ರ ಬಿಂದು ಆಗ್ಬೇಕು ಇದು. ಯಾಕಂದ್ರೆ ಎಷ್ಟು ನಾಚಿಕೆ ನೋಡಿ ಸರ್, ಒಂದು ಎರಡು ಪಾಯಿಂಟ್ ನಾಲ್ಕು ಅಂದ್ರೆ ಎರಡು ಕೋಟಿ ನಾಲ್ಕು ಸಾವಿರದ ಒಂದು ಮೂರ್ತಿಯ ಪ್ರತಿಷ್ಠೆಗೆ ಎರಡೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ, ಎರಡು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಎಷ್ಟು ಪ್ರವಾಸೋದ್ಯಮ ಇಲಾಖೆ ಮತ್ತೆ ನಿಮ್ಮ ಬೇರೆ ಬೇರೆ ನಮ್ಮ ಮಲೆನಾಡು ಅಭಿವೃದ್ಧಿ ಮಂಡಳಿ ಎಲ್ಲ ನಮ್ಮ ಇದು ಯಾವುದು ಪವರ್ ಸೆಕ್ಟರ್ ಇಂದ ಬೇರೆ ಬೇರೆ ಕಡೆಯಿಂದ. ಹಾಗಾದ್ರೆ ಇದು ಕಾಂಗ್ರೆಸ್ ಪುನಃ ಮೂರ್ತಿ ಮಾಡಿದ ನಂತರ ಪುನಃ ಎರಡೂವರೆ ಕೋಟಿ ಖರ್ಚು ಮಾಡೋದು, ಹಾಗಾದ್ರೆ ಒಂದು ಎರಡು ಕೋಟಿ ಮೂರ್ತಿ ಪ್ರತಿಷ್ಠೆಗೆ ಐದು ಕೋಟಿ ರೂಪಾಯಿ ಖರ್ಚು ಮಾಡುದಾ? ಹಾಗಾದ್ರೆ ಜನರೆಲ್ಲ ಮೂರ್ಖರ? ಇದನ್ನು ಸಮಾಜ ನೋಡ್ತಾ ಇಲ್ವಾ? ಅದರ ಮೇಲೆ ಸಹ ನಾವೇ ಮಾಡಿದ್ರೆ ಸರಿ ಅಂತೇಳಿ ವಾದ. ಅದಕ್ಕೆ ಅದು ವಾದ ಹೌದಾ ಅಲ್ವಾ? ಮತ್ತೆ ನಾವು ನಮ್ಮ ಮೇಲೆ ಗೂಬೆ ಕೂರಿಸಿ ಈಗ ಒಂದು ಅದನ್ನೊಂದು ಏನಿದೆ ಅಲ್ಲಿ ಉಳಿದ ಕಾಲಿನ ಭಾಗವನ್ನು ತಗೊಂಡೋದ್ರೆ ಮತ್ತೆ ಅಲ್ಲಿ ಏನು ಪ್ರೂಫ್ ಇಲ್ಲ, ಮತ್ತೆ ಕಾಂಗ್ರೆಸ್ನವರು ಮಾಡಲಿಲ್ಲ ಅಂತ ನಮ್ಮ ಮೇಲೆ ಗೂಬೆ ಕೂರಿಸುವುದಲ್ಲ. ಮೂರ್ತಿಗೆ ತಗೊಂಡೋದೇವೆ, ಈಗ ಮಾಡ್ಲಿಕ್ಕೆ ನಿಮ್ಗೆ ದುಡ್ಡು ಕೊಡ್ತಾ ಇಲ್ಲ. ಈಗ ಈಗಲೇ ಅದನ್ನು ನಿರ್ಗತಿಕ ಕೇಂದ್ರ ಅರುಣ್ ಕುಮಾರ್ ಅವರು ಹೇಳ್ತಾ ಇದ್ದಾರೆ ಸರ್ಕಾರದ ದುಡ್ಡು ಬರ್ತಾ ಇಲ್ಲ ಅಂತ. ದುಡ್ಡಿಗೆ ಬಂದ ದುಡ್ಡಿಗೆ ಲೆಕ್ಕ ಕೊಡ್ಲಿ, ಎಲ್ಲಿ ಹೋಗಿದೆ, ಏನಾಗಿದೆ, ಕೃಷ್ಣ ಆಮಿಗಾರರ ಒಂದು ಕಾಲು ಕೊಟ್ಟದಕ್ಕೆ ಎಷ್ಟು ಮೂರ್ತಿ ಆಗಿದೆ, ಅದು ಇದ್ದ ಮೂರ್ತಿಗೆ ಪುನಃ ಯಾಕೆ ತಗೊಂಡು ಹೋಗ್ಬೇಕು? ಅದು ಈಗ ಅವರು ನಾನು ನಾವೆಲ್ಲ ನಮ್ಮ ಚಿಂತನೆ ಇದ್ದದ್ದು ಅವರು ರೆಡಿ ಮಾಡ್ತಾ ಇದ್ದಾರೆ. ಇನ್ನೀಗ ಸುಮಾರು ಎರಡು ಮೂರು ತಿಂಗಳಲ್ಲಿ ಬಂದು ಅದಕ್ಕೆ ಜಾಯಿಂಟ್ ಮಾಡ್ತಾರಂತ. ಇಡೀ ಮೂರ್ತಿಯನ್ನು ಇಲ್ಲಿಂದ ನಿಮ್ಮ ಬೆಂಗಳೂರಿನ ಇಡೀ ಮೂರ್ತಿ ತಂದು ಇಡುವುದಲ್ಲ, ಈಗ ಅವರಿಗೆ ಒಂದು ಕಂಚಿದೆ ಅಲ್ವಾ, ಕಂಚಿದ್ದು ಸರಿ ಉಂಟು ಕಾಲಿಂದ ಅದರ ಮೇಲೆ ಇಡ್ಲಿ. ನಾನು ಹೇಳುದು ಇಷ್ಟೇ ಬಂಧುಗಳೇ, ನಮ್ಮ ಕಾರ್ಕಳದ ಜನರು ತುಂಬಾ ಭಾವನಾತ್ಮಕ ಹಾಗೂ ಧರ್ಮ ಸಂಸ್ಕೃತಿ ಬಗ್ಗೆ ತುಂಬಾ ಗೌರವ ಕೊಡುವವರು. ಅವರ ಭಾವನೆಯಲ್ಲಿ ಆಡಬಾರ್ದು. ಹೇಗೂ ಪರಶುರಾಮನ ಹೆಸರು ಹೇಳ್ಕೊಂಡು ನಮ್ಮ ಕಾರ್ಕಳದಲ್ಲಿ ಚುನಾವಣೆಯಲ್ಲಿ ಗೆದ್ದರು. ಈಗ ಅವರು ಇರುವುದು ನಮ್ಮ ಆಡಳಿತ ಪಕ್ಷ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಇದ್ರೆ, ಕೇಂದ್ರದಲ್ಲಿ ಬಿಜೆಪಿ ಇದ್ರೆ, ಕಾರ್ಕಳದಲ್ಲಿ ಸುನೀಲ್ ಕುಮಾರ್ ಸರ್ಕಾರ ಇರುವುದು. ಅದರಿಂದ ಅವರು ಮೊನ್ನೆ ಸಹ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇದು ಕಾಂಗ್ರೆಸ್ನವರಿಗೆ ಮಾಡ್ಲಿಕ್ಕೆ ಆಗದಿದ್ರೆ ನಾನು ಕಂಚಿ ಬೇಡಿಯಾದ್ರೂ ಮಾಡ್ತೇನೆ ಅಂತ. ದಯವಿಟ್ಟು ಅವರು ಆ ಕೆಲಸವನ್ನು ಮಾಡಿ ಆದಷ್ಟು ಬೇಗ ಪರಶುರಾಮನ ಪ್ರತಿಷ್ಠೆ ಮಾಡಲಿ. ಅದರೊಂದಿಗೆ ನಾವು ಕೈ ಜೋಡಿಸ್ತೇವೆ. ಮತ್ತು ಅದರ ಏನು ಪುಣ್ಯಾಂಶ ಉಂಟು ಅದು ಅವರಿಗೆ ಸಿಗಲಿ, ಯಾಕಂದ್ರೆ ಇಷ್ಟು ಪಾಪ ಮಾಡಿದವರಿಗೆ ಅದನ್ನು ಅವರಿಗೆ ಸಿಗಲಿ ಅಂತ ಹೇಳ್ತೇವೆ. ಅದರಿಂದ ನಿಮ್ಮ ಮೂಲಕ ನಾನು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವುದೇನೆಂದ್ರೆ, ಅದು ಯಾರು ಮಾಡ್ಲಿಕ್ಕೆ ಗೊತ್ತಿಲ್ಲ ಅವರ ಮೂಲಕ ಆಗಬಾರ್ದು. ಮತ್ತೆ ಅದು ಪಶ್ಚಿಮಕ್ಕೆ ಕೊಡಲಿ ಬೀಸಿದ ಪರಶುರಾಮ ನಾವು ಪುಸ್ತಕದಲ್ಲಿ ನೋಡ್ತೇವೆ, ಚರಿತ್ರೆಯಲ್ಲಿ ಕೇಳ್ತೇವೆ. ಅದರಿಂದ ಆ ರೀತಿ ಅದನ್ನು ಪ್ರತಿಷ್ಠೆ ಮಾಡಿ ಅದನ್ನು ನಮ್ಮ ಸಂಸ್ಕೃತಿ ಸಂಸ್ಕಾರ ಹಾಗೂ ನಮ್ಮ ಯಾವುದು ಧಾರ್ಮಿಕ ವಿಧಿವಿಧಾನ ಪ್ರಕಾರ ಮಾಡಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಗೂಬೆ ಕೂರಿಸಲಿಕ್ಕೆ ಆ ಮೂರ್ತಿಯನ್ನು ತಗೊಂಡು ಹೋಗುದು. ತಗೊಂಡೋಗಿದ ನಂತರ ಆ ಮೂರ್ತಿಯನ್ನು ತರಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹೇಳಿದ್ದಾರೆ, ಇದು ಗೋಮಾಳ ಜಾಗ, ಇಲ್ಲಿ ಯಾವುದೇ ಆಕ್ಟಿವಿಟೀಸ್ ಮಾಡಬಾರ್ದು ಅಂತ. ಇದನ್ನು ಈ ಹಿಂದೆ ಪ್ರೆಸ್ ಮೀಟ್ ಸಹ ನಾನು ಹೇಳಿದ್ದೇನೆ, ಗೋಮಾಳ ಜಾಗ, ಇಲ್ಲಿ ಯಾವುದೇ ಆಕ್ಟಿವಿಟೀಸ್ ಮಾಡಬಾರ್ದು ಅಂತ. ಅಷ್ಟು ಇರುವಾಗ ಪುನಃ ಅಲ್ಲಿ ಸಿವಿಲ್ ಆಕ್ಟಿವಿಟೀಸ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸರ್ಕಾರ ಕಂದಾಯ ಇಲಾಖೆಯಿಂದ ಆ ಬಗ್ಗೆ ಸ್ಪಷ್ಟೀಕರಣ ಮಾಡಿದ್ದು, ಆ ಜಾಗವನ್ನು ಈ ಪ್ರವಾಸೋದ್ಯಮಕ್ಕೆ ಹ್ಯಾಂಡ್ ಓವರ್ ಮಾಡಿ ಆ ಮುಖಾಂತರ ಅದನ್ನು ಮಾಡಬೇಕು ಮುಂದಿನ ದಿವಸದಲ್ಲಿ. ಇದು ಯಾವುದು ಮಾಡುವ ಬದಲು ತರಾತುರಿಯಲ್ಲಿ ಅವ್ರದ್ದು ಇನ್ನೂ ಪ್ರಯೋ ಏನು ಏನು ಪ್ರಭಾವವನ್ನು ಬೀರ್ಕೊಂಡು ಅವರು ರೂಲಿಂಗ್ ಅಲ್ಲಿ ಇರುವುದಲ್ಲ, ಹಾಗೆ ಅವರ ಪ್ರಭಾವ ಕಾರ್ಕಳದ ಮಟ್ಟಿಗೆ ರೂಲಿಂಗ್ ಅಲ್ಲಿ ಪ್ರಭಾವವನ್ನು ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗಬಾರ್ದು.